ನಮಗೇನು ಭಯ ಇಲ್ಲ ಸರ್ ಮೇಡಮ್, ಪೊಲೀಸ್ ಅವ್ರು ಇದ್ದಾರಲ್ಲ, ಸಾರ್ ಅವ್ರು ಇರೋವರೆಗೂ ನಮಗೇನು ಭಯಗಳು? ಅವರು ನಮಗೆಲ್ಲ ಸೇಫ್ಟಿನೇ ಕೊಡ್ತಾ ಇದ್ದಾರಲ್ಲ.
ಬೇರೆ ಕಡೆ ಎಲ್ಲಾದ್ರೂ ಕತ್ಲಲ್ಲಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ
ಅಂದರೆ ನಾವು ನೈಟಲ್ಲಿ ಹೋಗ್ಬಾರ್ದು, ಜಾಸ್ತಿ ತುಂಬ ನೈಟಲ್ಲಿ ಹೋಗ್ಬಾರ್ದು. ನಮ್ಗೆ ಆದಷ್ಟು ಒಂಬತ್ತು ಗಂಟೆ ಒಳಗಡೆ ಮನೆ ಸೇರ್ಕೋಬೇಕು. ನಮ್ಮ ಜಾಗ್ರತೆ ನಾವೇ ಇರಬೇಕಲ್ಲ, ಎಲ್ಲ ಪರಿಸ್ಥಿತಿನೂ ಅವ್ರ ಮೇಲೆ ಆಗಬಾರ್ದು. ಹೌದಲ್ಲ ಮೇಡಮ್?
ಸೊ ನಾವೇ ಬೇಗ ಹೋಗೋದು ಒಳ್ಳೇದು ಅಂತೀರಾ?
ನಾವೇ ಬೇಗದು ಒಳ್ಳೆಯದು. ಎಷ್ಟು ಕೆಲಸ ಇದ್ದರೂ ಸುಮ್ ಬೆಳಗ್ಗೆ ನೋಡ್ಕೋಬೇಕು. ನೈಟ್ ಏನಾದರೂ ಇದ್ದರೂ ಕೂಡ ಬೆಳಗ್ಗೆ ನೋಡ್ಕೋಬೇಕಲ್ಲ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಶ್ರೀದೇವಿ ಅಂತ.
ನೀವೇನ್ ಹೇಳ್ತೀರಾ ಮೇಡಮ್, ಸೇಫ್ಟಿ ಇದೆಯಾ ಬೆಂಗಳೂರಿನಲ್ಲಿ ಮಹಿಳೆಯರಿಗೆ?
ಹಾಂ, ಇದೆ, ಏನು ಭಯ ಇಲ್ಲ, ಸೇಫ್ಟಿ ಇದೆ.
ಅಂದ್ರೆ ಕೆಲವು ಕತ್ಲು ಜಾಗದಲ್ಲಿ ಕೆಲವೊಂದ್ಸತಿ ಬಸ್ಗಳಲ್ಲಿ ಹೋಗ್ಬೇಕಾದ್ರೆ ಭಯ ಆಗೋದುಂಟಾ ಹೇಗೆ?
ಹಾಂ, ಹೋಗ್ಬಾರ್ದು. ಏನೂ ಇಲ್ಲ, ಪೊಲೀಸವ್ರು ಇದ್ದಾರಲ್ವ, ಏನು ಭಯ? ಹಾಂ, ಪೊಲೀಸವ್ರು ಇದ್ದಾರಲ್ವ, ನಾವು ಇರಬೇಕಲ್ವ.
ಇವಾಗ ಬೇರೆ
ನಾವು ಸಂಜೆ ನೈಟ್ ಆಗೋ ಅಷ್ಟ್ರಲ್ಲಿ ಇರಬಾರ್ದು. ಆದಷ್ಟು ಬೇಗ ಆದಷ್ಟು ಬೇಗ ಹೋಗ್ಬಿಡ್ಬೇಕು.
ನೈಟ್ ಜಾಗ್ರತೆ ನಾವು ನೋಡ್ಕೋಬೇಕು.
ಹ್ಞೂ, ಆದಷ್ಟು ಬೇಗ ಹೋಗ್ಬಿಡ್ಬೇಕು, ಮನೆಗೆ ಹೋಗಬೇಕು.
ಮನೆಗೆ ಹೋಗ್ಬೇಕು.
ಇನ್ನು ಎಷ್ಟಂತ ಅವರೂ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಇರ್ತಾರೆ ಪೊಲೀಸವರು.
ಏ ಕೇರ್ ಮಾಡಿಕೊಂಡು ನಮ್ಗೇನು ಭಯ ಬಿಡು ಅಂತ ಕೇರ್
ನೈಟು ಅದ್ರ ಮೇಲೆ ಹೆಣ್ಣು ಹೆಂಗಸರು ಓಡಾಡಬಾರ್ದು.
ಹೆಣ್ಮಕ್ಳಿಗೆ
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನೋಡಿದ್ರೆ ರೇಪು ಬರ್ತಾನೆ ಇರುತ್ತೆ ಹೆಣ್ಮಕ್ಳಿಗೆ, ಮತ್ತೆ ಚೈನ್ ಸ್ನ್ಯಾಚರ್ಸು ನಡೀತಾನೆ ಇದೆಯಲ್ಲ, ಕ ತುಂಬ ಕಷ್ಟ ಇದೆ.
ಸ್ವಲ್ಪ ಕಷ್ಟ ಇದೆ.
ಕತ್ಲಾದ ನಂತರ ಸ್ವಲ್ಪ ಸೇಫ್ ಇಲ್ಲ ಅಂತಾನೆ ಅನ್ಸುತ್ತೆ.
ಖಂಡಿತ.
ಏನ್ ಹೇಳ್ತೀರಾ ಮೇಡಮ್, ಪೊಲೀಸ್ ಬೀಟ್ ಜಾಸ್ತಿ ಆಗ್ಬೇಕಾ ಬೆಂಗಳೂರಿನಲ್ಲಿ?
ಸೇಫ್ಟಿ ಬೇಕು ಹೆಣ್ಮಕ್ಳಿಗೆ.
ಸೇಫ್ಟಿ ಬೇಕು. ಸುಮ್ಮನೆ ಹೇಳ್ತಾರೆ ಅಷ್ಟೇ, ಹನ್ನೆರಡು ಗಂಟೆ ರಾತ್ರೀಲಿ ಹೆಣ್ಮಕ್ಳು ಓಡಾಡಿದ್ರೆ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಸುಮ್ಮನೆ ಅದು ಹೇಳೋಕ್ಕಾಯ್ತು ಅಷ್ಟೇ, ಯಾವುದು ಏನು ಆ್ಯಕ್ಷನಿಗೆ ಬಂದೇ ಇಲ್ಲ. ಮೊದಲಿದ್ದಷ್ಟು ಟೈಟ್ ಇಲ್ಲ ಪೊಲೀಸ್ ಫೋರ್ಸ್ ಈಗ.
ನಾವು ಜಾಸ್ತಿ ಪ್ರೊಟೆಕ್ಷನ್ ಬೇಕು ಹೆಣ್ಣು ಹೆಣ್ ಹೆಣ್ಮಕ್ಳಿಗೆ. ಆಮೇಲೆ ಹೆಣ್ಮಕ್ಳು ಸಹ ಹಂಗೆ ನಡ್ಕೋಬೇಕು ಅಂತಲೇ ನಾವು ಹೇಳ್ತೀವಿ. ಬರೀ ನಾವು ಬರೀ ಗಂಡು ಮಕ್ಳಿಗೆ ಹೇಳೋದಲ್ಲ, ಹೆಣ್ಮಕ್ಳು ಸಹ ಅದೇ ಥರ ರೂಲ್ಸ್ ಫಾಲೋ ಮಾಡ್ಕೊಂಡು ಅದೇ ಥರ ನಡ್ಕೊಬೇಕು ಅವ್ರುನು. ಸ್ಟ್ರಿಕ್ಟ್ ಆದ್ರೇ ಸಹ ಹೆಣ್ಮಕ್ಳು ಕೇಳೋದು. ಸುಮ್ಮ ಸುಮ್ಮನೆ ಏನು ಹೆಣ್ಮಕ್ಳದು ನಾವೇನು ಬರೀ ಗಂಡು ಮಕ್ಳದೇ ಪ್ರಾಬ್ಲಮ್ ಹೇಳಲ್ಲ, ಹೆಣ್ಮಕ್ಳದೂ ಸಹ ನಾವು ಹೇಳ್ತೀವಿ.
ಅವರು ಡ್ರೆಸ್ ಕೋಡ್ ಎಲ್ಲ ಈ ತರ ಇರುತ್ತಲ್ಲ.
ಅದೆಲ್ಲ ಅವರು ಸೇಫ್ಟಿ ಮಾಡ್ಕೋಬೇಕು ಅವರು.
ಟಚ್ ಮಾಡೋದು ಇದೆಲ್ಲ ಮಾಡ್ತಾರಲ್ಲ, ಗೊತ್ತಾಗುತ್ತೆ. ಬಟ್ ಹೇಳಿದ್ರೆ ಏನು ಕಣ್ಣು ಕಾಣಿಸಲ್ವಾ ಹೀಗೆ ಹೇಳ್ತಾರೆ. ಕಂಡಕ್ಟ್ರಿಗೆ ಹೇಳಿದ್ರು ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಸುಮ್ಮನೆ ಇರಮ್ಮ ಅಂತ ನಮಗೆ ಹೇಳ್ತಾರೆ. ಇಲ್ಲ, ಲೇಡೀಸ್ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೂ ಸೇಫ್ಟಿ ಇರಲ್ಲ ಒಂದೊಂದು ಸತಿ, ಯಾಕಂದರೆ ಅಲ್ಲೂ ಕೂಡ ಬಂದುಬಿಡ್ತಾರೆ. ಇದು ಎಕ್ಸ್ಪೀರಿಯನ್ಸ್ ನನ್ಗೆ ಕೂಡ ಆಗಿದೆ, ಲೇಡೀಸ್ ಟಾಯ್ಲೆಟಿಗೆ ಹೋಗಬೇಕಾದ್ರೆ ಮ್ಯಾಂಗ್ಳೂರಲ್ಲಿ.
ಎಲ್ಲಿ ಯಾವ ಜಾಗಕ್ಕೆ ಹೋದಾಗ?
ಹಾಂ, ಖಂಡಿತ ಗೌರ್ಮೆಂಟ್ ಕೂಡ ಆ್ಯಕ್ಷನ್ ತಗೊಳ್ಬೇಕಾಗತ್ತೆ. ಮಹಿಳಾ ಸಂಘಟನೆಗಳು ಎಲ್ಲವೂ ಇದೆ, ಬಟ್ ಯಾರು <laughs> ನಿಜ.
ಆರ್ ಗಂಟೆ ನಂತರ ಯಾರು ಇರಲ್ಲ.
ಭಯ ಆಗುತ್ತೆ ಬರಕ್ಕೆ.
ಅಂದ್ರೆ ಬಸ್ ಇರ್ಬೋದು, ನಡ್ಕೊಂಡು ಹೋಗಕ್ಕೆಲ್ಲ ಭಯ ಆಗುತ್ತಾ ಕತ್ಲಿದ್ರೆ?
ನಡ್ಕೊಂಡು ಹೋಗೋಕೆ ಭಯ ಆಗುತ್ತೆ, ಯಾಕಂದರೆ ಫಾಲೋ ಮಾಡ್ತಾರೆ ಹಿಂದೆ ಹೋಗ್ತಾ ಇದ್ರೆ.
ಸೊ ಅಂದ್ರೆ ಬೆಂಗಳೂರಿನಲ್ಲಿ ಸಾಕಷ್ಟು ಅತ್ಯಾಚಾರ ಪ್ರಕರಣಗಳು ಆಗ್ತಾ ಇದೆ ಕತ್ಲಾದ ನಂತರ. ಸೊ ಸೇಫ್ಟಿ ಎಲ್ಲಿ ಅಂತ ಪ್ರತಿಯೊಬ್ರು ಕೇಳ್ತಾ ಇದ್ದಾರೆ.
ಹ್ಞೂ
ಸೊ ಪೊಲೀಸರು ಬೀಟ್ ಜಾಸ್ತಿ ಆಗ್ಬೇಕು ಅನ್ನೋದು ಕೆಲವರ ಆಗ್ರಹ.
ಹೌದು,
ಸೊ ಸೇಫ್ ಇಲ್ಲ ಅಂತೀರಾ?
ಸೇಫ್ ಇಲ್ಲ.
ಎಲ್ಲಿಂದ ಎಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಭಯ ಆಗುತ್ತೆ ನಿಮ್ಗೆ?
ಇಲ್ಲೇ ಮೆಜೆಸ್ಟಿಕಲ್ಲೇ ಜಾಸ್ತಿ, ಇನ್ನೆಲ್ಲೂ ಭಯ ಇಲ್ಲ, ಮೆಜೆಸ್ಟಿಕಲ್ಲೇ ಜಾಸ್ತಿ.
ಪೊಲೀಸರು ಇರ್ತಾರಾ ಇಲ್ಲಿ ಸ್ವಲ್ಪ?
ಇರ್ತಾರೆ.
ಇಲ್ಲಿರ್ತಾರೆ, ಅಲ್ಲಿ ಹೋಗ್ತಾ ಯಾರೂ ನೋಡಿಲ್ಲ, ಇಲ್ಲೆಲ್ಲ ಇರ್ತಾರೆ ನೋಡಿದ್ದೀವಿ.
ಸೊ ಕತ್ಲಾದಂದ್ರೆ ಸ್ವಲ್ಪ ಭಯನೇ, ಟೆನ್ಷನ್ ಆಗುತ್ತೆ.
ಭಯನೇ.
ನೈಟ್ ಅಂತೂ ತುಂಬ ಡೇಂಜರಸ್ಸು. ಬಸ್ ಸ್ಟ್ಯಾಂಡ್ ಸೇಫ್ ಅಲ್ಲ, ಯಾವುದೂ ಸೇಫ್ ಅಲ್ಲ. ತುಂಬ ಹುಡುಗಿಯರು ತುಂಬ ಜಾಗರೂಕತೆಯಾಗಿರಬೇಕು.
ಅಂದ್ರೆ ಕತ್ಲು ಜಾಗದಲ್ಲೆಲ್ಲ ಭಯ ಆಗುತ್ತಾ ಓಡಾಡಕ್ಕೆ?
ಭಯ ಆಗುತ್ತೆ ನಿಜವಾಗ್ಲೂ.
ಅಂದ್ರೆ ಬೆಂಗಳೂರು ಇಷ್ಟೆಲ್ಲ ಮುಂದುವರೆದಿದೆ ಅಂತೀವಿ ನಾವು, ಸೆಕ್ಯೂರಿಟಿ ವೈಸ್ ಇಲ್ಲ, ಪೊಲೀಸ್ ಬೀಟ್ ಜಾಸ್ತಿ ಆಗ್ಬೇಕಾ?
ಹೌದು. ಇಲ್ಲ. ಆಗಬೇಕು. ಪೊಲೀಸ್ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಒಬ್ಬೊಬ್ರ ಈಗ ಕೆಲಸಕ್ಕಾಗಿ ಬರ್ತಿರ್ತಾರೆ, ಇದು ಏನೋ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ವಿನಾಕಾರಣ ಯಾರ್ದು ನಡೀತಾ ಇರ್ತಾವೆ. ಅಂಥವೆಲ್ಲ ಒಂದು ಸ್ವಲ್ಪ ಪೊಲೀಸರು ಅದ್ರ ಬಗ್ಗೆ ಕೇರ್ ತಗೋ.
ನಿಮ್ಮ ಹೆಸರು ಮೇಡಮ್?
ಮಹಾಲಕ್ಷ್ಮಿ.
ನಮಗೇನು ಭಯ ಇಲ್ಲ ಸರ್ ಮೇಡಮ್, ಪೊಲೀಸವ್ರು ಇದ್ದಾರಲ್ಲ, ಸಾರವ್ರು ಇರೋವರೆಗೂ ನಮಗೇನು ಭಯಗಳು, ಅವರು ನಮಗೆಲ್ಲ ಸೇಫ್ಟಿನೇ ಕೊಡ್ತಾ ಇದ್ದಾರಲ್ಲ.
ಬೇರೆ ಕಡೆ ಎಲ್ಲಾದ್ರೂ ಕತ್ಲಲ್ಲಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ
ಅಂದರೆ ನಾವು ನೈಟಲ್ಲಿ ಹೋಗ್ಬಾರ್ದು, ಜಾಸ್ತಿ ತುಂಬ ನೈಟಲ್ಲಿ ಹೋಗ್ಬಾರ್ದು. ನಮ್ಗೆ ಆದಷ್ಟು ಒಂಬತ್ತು ಗಂಟೆ ಒಳಗಡೆ ಮನೆ ಸೇರ್ಕೋಬೇಕು. ನಮ್ಮ ಜಾಗ್ರತೆ ನಾವೇ ಇರಬೇಕಲ್ಲ, ಎಲ್ಲ ಪರಿಸ್ಥಿತಿನೂ ಅವ್ರ ಮೇಲೆ ಆಗಬಾರ್ದು, ಹೌದಲ್ಲ ಮೇಡಮ್?
ನಾವೇ ಬೇಗ ಹೋಗೋದು ಒಳ್ಳೇದು ಅಂತೀರಾ?
ನಾವೇ ಬೇಗದು ಒಳ್ಳೆಯದು. ಎಷ್ಟು ಕೆಲಸ ಇದ್ದರೂ ಸುಮ್ ಬೆಳಗ್ಗೆ ನೋಡ್ಕೋಬೇಕು, ನೈಟ್ ಏನಾದರೂ ಇದ್ದರೂ ಕೂಡ ಬೆಳಗ್ಗೆ ನೋಡ್ಕೋಬೇಕಲ್ಲ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಶ್ರೀದೇವಿ ಅಂತ.
ನೀವೇನ್ ಹೇಳ್ತೀರಾ ಮೇಡಮ್, ಸೇಫ್ಟಿ ಇದೆಯಾ ಬೆಂಗಳೂರಿನಲ್ಲಿ ಮಹಿಳೆಯರಿಗೆ?
ಹಾಂ, ಇದೆ, ಏನು ಭಯ ಇಲ್ಲ, ಸೇಫ್ಟಿ ಇದೆ.
ಅಂದ್ರೆ ಕೆಲವು ಕತ್ಲು ಜಾಗದಲ್ಲಿ ಕೆಲವೊಂದ್ಸತಿ ಬಸ್ಗಳಲ್ಲಿ ಹೋಗ್ಬೇಕಾದ್ರೆ ಭಯ ಆಗೋದುಂಟಾ ಹೇಗೆ?
ಹಾಂ, ಹೋಗ್ಬಾರ್ದು. ಏನೂ ಇಲ್ಲ, ಪೊಲೀಸ್ ಅವ್ರು ಇದ್ದಾರಲ್ವ, ಏನು ಭಯ?
ಹ್ಞೂ
ಹಾಂ, ಪೊಲೀಸವ್ರು ಇದ್ದಾರಲ್ವ, ನಾವು
ಇವಾಗ ಬೇರೆ
ಬೇಕಲ್ಲ ಮೇಡಮ್,
ಇರಬೇಕಲ್ವಾ? ನಾವು ಸಂಜೆ ನೈಟ್ ಆಗೋ ಅಷ್ಟ್ರಲ್ಲಿ ಇರಬಾರ್ದು. ಆದಷ್ಟು ಬೇಗ ಆದಷ್ಟು ಬೇಗ ಹೋಗ್ಬಿಡ್ಬೇಕು.
ನೈಟ್ ಜಾಗ್ರತೆ ನಾವು ನೋಡ್ಕೋಬೇಕಾ. ಹ್ಞೂ
ಹ್ಞೂ, ಆದಷ್ಟು ಬೇಗ ಹೋಗ್ಬಿಡ್ಬೇಕು, ಮನೆಗೆ ಹೋಗಬೇಕು.
ಮನೆಗೆ ಹೋಗ್ಬೇಕು, ಏ ಕೇರ್ ಮಾಡಿಕೊಂಡು
ಇನ್ನು ಎಷ್ಟಂತ ಅವರೂ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಇರ್ತಾರೆ ಪೊಲೀಸವರು.
ನಮ್ಗೇನು ಭಯ ಬಿಡು ಅಂತ ಕೇರ್ ಮಾಡಿಬಿಟ್ಟು ನಮಗೆ
ನೈಟು ಅದ್ರ ಮೇಲೆ ಹೆಣ್ಣು ಹೆಂಗಸರು ಓಡಾಡಬಾರ್ದು.
ಹೆಣ್ಮಕ್ಳಿಗೆ
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನೋಡಿದ್ರೆ ರೇಪು ಬರ್ತಾನೆ ಇರುತ್ತೆ ಹೆಣ್ಮಕ್ಳಿಗೆ, ಮತ್ತೆ ಚೈನ್ ಸ್ನ್ಯಾಚರ್ಸು ನಡೀತಾನೆ ಇದೆಯಲ್ಲ, ಕ ತುಂಬ ಕಷ್ಟ ಇದೆ.
ಸ್ವಲ್ಪ ಕಷ್ಟ ಇದೆ.
ಕತ್ಲಾದ ನಂತರ ಸ್ವಲ್ಪ ಸೇಫ್ ಇಲ್ಲ ಅಂತಾನೆ ಅನ್ಸುತ್ತೆ.
ತುಮ್ ಖಂಡಿತ
ಏನ್ ಹೇಳ್ತೀರಾ ಮೇಡಮ್, ಪೊಲೀಸ್ ಬೀಟ್ ಜಾಸ್ತಿ ಆಗ್ಬೇಕಾ ಬೆಂಗಳೂರಿನಲ್ಲಿ?
ಸೇಫ್ಟಿ ಬೇಕು ಹೆಣ್ಮಕ್ಳಿಗೆ.
ಸೇಫ್ಟಿ ಬೇಕು. ಸುಮ್ಮನೆ ಹೇಳ್ತಾರೆ ಅಷ್ಟೇ, ಹನ್ನೆರಡು ಗಂಟೆ ರಾತ್ರಿಲಿ ಹೆಣ್ಮಕ್ಳು ಓಡಾಡಿದ್ರೆ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಸುಮ್ಮನೆ, ಅದು ಹೇಳೋಕ್ಕಾಯ್ತಷ್ಟೇ. ಯಾವುದು ಏನು ಆ್ಯಕ್ಷನಿಗೆ ಬಂದೇ ಇಲ್ಲ. ಮೊದಲಿದ್ದಷ್ಟು ಟೈಟ್ ಇಲ್ಲ ಪೊಲೀಸ್ ಫೋರ್ಸ್ ಈಗ.
ನಾವು ಜಾಸ್ತಿ ಪ್ರೊಟೆಕ್ಷನ್ ಬೇಕು ಹೆಣ್ಣು ಹೆಣ್ ಹೆಣ್ಮಕ್ಳಿಗೆ. ಆಮೇಲೆ ಹೆಣ್ಮಕ್ಳು ಸಹ ಹಂಗೆ ನಡ್ಕೋಬೇಕು ಅಂತಲೇ ನಾವು ಹೇಳ್ತೀವಿ. ಬರೀ ನಾವು ಬರೀ ಗಂಡು ಮಕ್ಳಿಗೆ ಹೇಳೋದಲ್ಲ, ಹೆಣ್ಮಕ್ಳು ಸಹ ಅದೇ ಥರ ರೂಲ್ಸ್ ಫಾಲೋ ಮಾಡ್ಕೊಂಡು ಅದೇ ಥರ ನಡ್ಕೊಬೇಕು ಅವ್ರೂ. ಸ್ಟ್ರಿಕ್ಟ್ ಆದ್ರೇ ಸಹ ಹೆಣ್ಮಕ್ಳು ಕೇಳೋದು. ಸುಮ್ಮ ಸುಮ್ಮನೆ ಏನು ಹೆಣ್ಮಕ್ಳದು ನಾವೇನು ಬರೀ ಗಂಡು ಮಕ್ಳದೇ ಪ್ರಾಬ್ಲಮ್ ಹೇಳಲ್ಲ, ಹೆಣ್ಮಕ್ಳದ್ದು ಸಹ ನಾವು ಹೇಳ್ತೀವಿ.
ಅವರು ಡ್ರೆಸ್ ಕೋಡ್ ಎಲ್ಲ ಈ ತರ ಇರುತ್ತಲ್ಲ.
ಅದೆಲ್ಲ ಅವರು ಸೇಫ್ಟಿ ಮಾಡ್ಕೋಬೇಕು ಅವರು.
ಟಚ್ ಮಾಡೋದು ಇದೆಲ್ಲ ಮಾಡ್ತಾರಲ್ಲ, ಗೊತ್ತಾಗುತ್ತೆ. ಬಟ್ ಹೇಳಿದ್ರೆ ಏನು ಕಣ್ಣು ಕಾಣಿಸಲ್ವಾ ಹೀಗೆ ಹೇಳ್ತಾರೆ. ಕಂಡಕ್ಟ್ರಿಗೆ ಹೇಳಿದ್ರು ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಸುಮ್ಮನೆ ಇರಮ್ಮ ಅಂತ ನಮಗೆ ಹೇಳ್ತಾರೆ. ಇಲ್ಲ, ಲೇಡೀಸ್ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೂ ಸೇಫ್ಟಿ ಇರಲ್ಲ ಒಂದೊಂದು ಸತಿ, ಯಾಕಂದರೆ ಅಲ್ಲೂ ಕೂಡ ಬಂದುಬಿಡ್ತಾರೆ. ಇದು ಎಕ್ಸ್ಪೀರಿಯನ್ಸ್ ನನ್ಗೆ ಕೂಡ ಆಗಿದೆ, ಲೇಡೀಸ್ ಟಾಯ್ಲೆಟಿಗೆ ಹೋಗ್ಬೇಕಾದ್ರೆ ಮ್ಯಾಂಗ್ಳೂರಲ್ಲಿ.
ಎಲ್ಲಿ ಯಾವ ಜಾಗಕ್ಕೆ ಹೋದಾಗ?
ಹಾಂ, ಖಂಡಿತ ಗೌರ್ಮೆಂಟ್ ಕೂಡ ಆ್ಯಕ್ಷನ್ ತಗೊಳ್ಬೇಕಾಗತ್ತೆ.
ಮಹಿಳಾ ಸಂಘಟನೆಗಳು ಎಲ್ಲವೂ ಇದೆ, ಬಟ್ ಯಾರು <laughs> ನಿಜ.
ಆರು ಗಂಟೆ ನಂತರ ಯಾರು ಇರಲ್ಲ.
ಭಯ ಆಗುತ್ತೆ ಬರಕ್ಕೆ.
ಅಂದ್ರೆ ಬಸ್ ಇರ್ಬೋದು, ನಡ್ಕೊಂಡು ಹೋಗಕ್ಕೆಲ್ಲ ಭಯ ಆಗುತ್ತಾ ಕತ್ಲಿದ್ರೆ?
ನಡ್ಕೊಂಡು ಹೋಗೋಕೆ ಭಯ ಆಗುತ್ತೆ, ಯಾಕಂದರೆ ಫಾಲೋ ಮಾಡ್ತಾರೆ ಹಿಂದೆ ಹೋಗ್ತಾ ಇದ್ರೆ.
ಸೊ ಅಂದ್ರೆ ಬೆಂಗಳೂರಿನಲ್ಲಿ ಸಾಕಷ್ಟು ಅತ್ಯಾಚಾರ ಪ್ರಕರಣಗಳು ಆಗ್ತಾ ಇದೆ ಕತ್ಲಾದ ನಂತರ. ಸೊ ಸೇಫ್ಟಿಯಲ್ಲಿ ಅಂತ ಪ್ರತಿಯೊಬ್ರು ಕೇಳ್ತಾ ಇದ್ದಾರೆ.
ಹ್ಞೂ
ಸೊ ಪೊಲೀಸರು ಬೀಟ್ ಜಾಸ್ತಿ ಆಗ್ಬೇಕು ಅನ್ನೋದು ಕೆಲವರ ಆಗ್ರಹ.
ಹೌದು,
ಸೊ ಸೇಫ್ ಇಲ್ಲ ಅಂತೀರಾ?
ಸೇಫ್ ಇಲ್ಲ.
ಎಲ್ಲಿಂದ ಎಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಭಯ ಆಗುತ್ತೆ ನಿಮಗೆ?
ಇಲ್ಲೇ ಮೆಜೆಸ್ಟಿಕಲ್ಲೇ ಜಾಸ್ತಿ, ಇನ್ನೆಲ್ಲೂ ಭಯ ಇಲ್ಲ, ಮೆಜೆಸ್ಟಿಕಲ್ಲೇ ಜಾಸ್ತಿ.
ಪೊಲೀಸರು ಇರ್ತಾರಾ ಇಲ್ಲಿ ಸ್ವಲ್ಪ?
ಇರ್ತಾರೆ, ಇಲ್ಲಿ ಇರ್ತಾರೆ, ಅಲ್ಲಿ ಹೋಗ್ತಾ ಯಾರೂ ನೋಡಿಲ್ಲ, ಇಲ್ಲೆಲ್ಲ ಇರ್ತಾರೆ, ನೋಡಿದ್ದೀವಿ.
ಸೊ ಕತ್ಲಾದಮೇಲೆ ಸ್ವಲ್ಪ ಭಯನೇ, ಟೆನ್ಷನ್ ಆಗುತ್ತೆ.
ಭಯನೇ.
ನೈಟ್ ಅಂತೂ ತುಂಬ ಡೇಂಜರಸ್ಸು. ಬಸ್ ಸ್ಟ್ಯಾಂಡ್ ಸೇಫ್ ಅಲ್ಲ, ಯಾವುದೂ ಸೇಫ್ ಅಲ್ಲ. ತುಂಬ ಹುಡುಗಿಯರು ತುಂಬ ಜಾಗರೂಕತೆಯಾಗಿರಬೇಕು.
ಅಂದ್ರೆ ಕತ್ಲು ಜಾಗದಲ್ಲೆಲ್ಲ ಭಯ ಆಗುತ್ತಾ ಓಡಾಡಕ್ಕೆ?
ಭಯ ಆಗುತ್ತೆ ನಿಜವಾಗ್ಲೂ.
ಅಂದ್ರೆ ಬೆಂಗಳೂರು ಇಷ್ಟೆಲ್ಲ ಮುಂದುವರೆದಿದೆ ಅಂತೀವಿ ನಾವು, ಸೆಕ್ಯೂರಿಟಿ ವೈಸ್ ಇಲ್ಲ.
ಹೌದು. ಇಲ್ಲ.
ಪೊಲೀಸ್ ಬೀಟ್ ಜಾಸ್ತಿ ಆಗ್ಬೇಕಾ?
ಆಗಬೇಕು. ಪೊಲೀಸ್ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಒಬ್ಬೊಬ್ಬರ ಈಗ ಕೆಲಸಕ್ಕಾಗಿ ಬರ್ತಿರ್ತಾರೆ, ಇದು ಏನೋ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ವಿನಾಕಾರಣ ಯಾರ್ದು ನಡೀತಾ ಇರ್ತಾವೆ ಅಂಥವೆಲ್ಲ ಒಂದು ಸ್ವಲ್ಪ ಪೊಲೀಸರು ಅದ್ರ ಬಗ್ಗೆ ಕೇರ್ ತಗೋ.
ನಿಮ್ಮ ಹೆಸರು ಮೇಡಮ್?
ಮಹಾಲಕ್ಷ್ಮಿ.
ನಮಗೇನು ಭಯ ಇಲ್ಲ ಸರ್ ಮೇಡಮ್, ಪೊಲೀಸ್ ಅವ್ರು ಇದ್ದಾರಲ್ಲ, ಸಾರ್ ಅವ್ರು ಇರೋವರೆಗೂ ನಮಗೇನು ಭಯಗಳು? ಅವರು ನಮಗೆಲ್ಲ ಸೇಫ್ಟಿನೇ ಕೊಡ್ತಾ ಇದ್ದಾರಲ್ಲ.
ಬೇರೆ ಕಡೆ ಎಲ್ಲಾದ್ರೂ ಕತ್ಲಲ್ಲಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ
ಅಂದರೆ ನಾವು ನೈಟಲ್ಲಿ ಹೋಗ್ಬಾರ್ದು, ಜಾಸ್ತಿ ತುಂಬ ನೈಟಲ್ಲಿ ಹೋಗ್ಬಾರ್ದು. ನಮ್ಗೆ ಆದಷ್ಟು ಒಂಬತ್ತು ಗಂಟೆ ಒಳಗಡೆ ಮನೆ ಸೇರ್ಕೋಬೇಕು. ನಮ್ಮ ಜಾಗ್ರತೆ ನಾವೇ ಇರಬೇಕಲ್ಲ, ಎಲ್ಲ ಪರಿಸ್ಥಿತಿನೂ ಅವ್ರ ಮೇಲೆ ಆಗಬಾರ್ದು. ಹೌದಲ್ಲ ಮೇಡಮ್?
ಸೊ ನಾವೇ ಬೇಗ ಹೋಗೋದು ಒಳ್ಳೇದು ಅಂತೀರಾ?
ನಾವೇ ಬೇಗದು ಒಳ್ಳೆಯದು. ಎಷ್ಟು ಕೆಲಸ ಇದ್ದರೂ ಸುಮ್ ಬೆಳಗ್ಗೆ ನೋಡ್ಕೋಬೇಕು. ನೈಟ್ ಏನಾದರೂ ಇದ್ದರೂ ಕೂಡ ಬೆಳಗ್ಗೆ ನೋಡ್ಕೋಬೇಕಲ್ಲ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಶ್ರೀದೇವಿ ಅಂತ.
ನೀವೇನ್ ಹೇಳ್ತೀರಾ ಮೇಡಮ್, ಸೇಫ್ಟಿ ಇದೆಯಾ ಬೆಂಗಳೂರಿನಲ್ಲಿ ಮಹಿಳೆಯರಿಗೆ?
ಹಾಂ, ಇದೆ, ಏನು ಭಯ ಇಲ್ಲ, ಸೇಫ್ಟಿ ಇದೆ.
ಅಂದ್ರೆ ಕೆಲವು ಕತ್ಲು ಜಾಗದಲ್ಲಿ ಕೆಲವೊಂದ್ಸತಿ ಬಸ್ಗಳಲ್ಲಿ ಹೋಗ್ಬೇಕಾದ್ರೆ ಭಯ ಆಗೋದುಂಟಾ ಹೇಗೆ?
ಹಾಂ, ಹೋಗ್ಬಾರ್ದು. ಏನೂ ಇಲ್ಲ, ಪೊಲೀಸವ್ರು ಇದ್ದಾರಲ್ವ, ಏನು ಭಯ? ಹಾಂ, ಪೊಲೀಸವ್ರು ಇದ್ದಾರಲ್ವ, ನಾವು ಇರಬೇಕಲ್ವ.
ಇವಾಗ ಬೇರೆ ಮೇಡಮ್
ನಾವು ಸಂಜೆ ನೈಟ್ ಆಗೋ ಅಷ್ಟ್ರಲ್ಲಿ ಇರಬಾರ್ದು. ಆದಷ್ಟು ಬೇಗ ಆದಷ್ಟು ಬೇಗ ಹೋಗ್ಬಿಡ್ಬೇಕು.
ನೈಟು ಜಾಗ್ರತೆ ನಾವು ನೋಡ್ಕೋಬೇಕಲ್ಲ. ಹ್ಞೂ
ಹ್ಞೂ, ಆದಷ್ಟು ಬೇಗ ಹೋಗ್ಬಿಡ್ಬೇಕು, ಮನೆಗೆ ಹೋಗಬೇಕು.
ಮನೆಗೆ ಹೋಗಬೇಕು.
ಇನ್ನು ಎಷ್ಟಂತ ಅವರೂ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಇರ್ತಾರೆ ಪೊಲೀಸವರು.
ಏ ಕೇರ್ ಮಾಡಿಕೊಂಡು ನಮಗೇನು ಭಯ ಬಿಡು ಅಂತ ಕೇರ್ ಮಾಡಿಬಿಟ್ರೆ ನಮಗೆ ಲೈಫ್.
ನೈಟು ಅದ್ರ ಮೇಲೆ ಹೆಣ್ಣು ಹೆಂಗಸರು ಓಡಾಡಬಾರ್ದು.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಹೆಣ್ಮಕ್ಳಿಗೆ
ನೋಡಿದ್ರೆ ರೇಪು ಬರ್ತಾನೆ ಇರುತ್ತೆ ಹೆಣ್ಮಕ್ಳಿಗೆ, ಮತ್ತೆ ಚೈನ್ ಸ್ನ್ಯಾಚರ್ಸು ನಡೀತಾನೆ ಇದೆಯಲ್ಲ, ಕ ತುಂಬ ಕಷ್ಟ ಇದೆ.
ಕಷ್ಟ ಇದೆ.
ಕತ್ಲಾದ ನಂತರ ಸ್ವಲ್ಪ ಸೇಫ್ ಇಲ್ಲ ಅಂತಾನೆ ಅನ್ಸುತ್ತೆ.
ಖಂಡಿತ
ಏನ್ ಹೇಳ್ತೀರಾ ಮೇಡಮ್, ಪೊಲೀಸ್ ಬೀಟ್ ಜಾಸ್ತಿ ಆಗ್ಬೇಕಾ ಬೆಂಗಳೂರಿನಲ್ಲಿ?
ಸೇಫ್ಟಿ ಬೇಕು ಹೆಣ್ಮಕ್ಳಿಗೆ.
ಸೇಫ್ಟಿ ಬೇಕು. ಸುಮ್ಮನೆ ಹೇಳ್ತಾರೆ ಅಷ್ಟೇ, ಹನ್ನೆರಡು ಗಂಟೆ ರಾತ್ರಿಲಿ ಹೆಣ್ಮಕ್ಳು ಓಡಾಡಿದ್ರೆ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಸುಮ್ಮನೆ, ಅದು ಹೇಳೋಕ್ಕಾಯ್ತಷ್ಟೇ. ಯಾವುದು ಏನು ಆ್ಯಕ್ಷನಿಗೆ ಬಂದೇ ಇಲ್ಲ. ಮೊದಲಿದ್ದಷ್ಟು ಟೈಟ್ ಇಲ್ಲ ಪೊಲೀಸ್ ಫೋರ್ಸ್ ಈಗ.
ನಾವು ಜಾಸ್ತಿ ಪ್ರೊಟೆಕ್ಷನ್ ಬೇಕು ಹೆಣ್ಣು ಹೆಣ್ ಹೆಣ್ಮಕ್ಳಿಗೆ. ಆಮೇಲೆ ಹೆಣ್ಮಕ್ಳು ಸಹ ಹಂಗೆ ನಡ್ಕೋಬೇಕು ಅಂತಲೇ ನಾವು ಹೇಳ್ತೀವಿ. ಬರೀ ನಾವು ಬರೀ ಗಂಡು ಮಕ್ಳಿಗೆ ಹೇಳೋದಲ್ಲ, ಹೆಣ್ಮಕ್ಳು ಸಹ ಅದೇ ಥರ ರೂಲ್ಸ್ ಫಾಲೋ ಮಾಡ್ಕೊಂಡು ಅದೇ ಥರ ನಡ್ಕೊಬೇಕು ಅವ್ರೂ. ಸ್ಟ್ರಿಕ್ಟ್ ಆದ್ರೇ ಸಹ ಹೆಣ್ಮಕ್ಳು ಕೇಳೋದು. ಸುಮ್ಮ ಸುಮ್ಮನೆ ಏನು ಹೆಣ್ಮಕ್ಳದು ನಾವೇನು ಬರೀ ಗಂಡು ಮಕ್ಳದೇ ಪ್ರಾಬ್ಲಮ್ ಹೇಳಲ್ಲ, ಹೆಣ್ಮಕ್ಳದು ಸಹ ನಾವು ಹೇಳ್ತೀವಿ.
ಅವರು ಡ್ರೆಸ್ ಕೋಡ್
ಅದೆಲ್ಲ ಅವರು ಸೇಫ್ಟಿ ಮಾಡ್ಕೋಬೇಕು ಅವರು.
ಟಚ್ ಮಾಡೋದು ಇದೆಲ್ಲ ಮಾಡ್ತಾರಲ್ಲ, ಗೊತ್ತಾಗುತ್ತೆ. ಬಟ್ ಹೇಳಿದ್ರೆ ಏನು ಕಣ್ ಕಾಣಿಸಲ್ವಾ ಹಿಂಗೆ ಹೇಳ್ತಾರೆ. ಕಂಡಕ್ಟ್ರಿಗೆ ಹೇಳಿದ್ರು ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಸುಮ್ಮನೆ ಇರಮ್ಮ ಅಂತ ನಮಗೆ ಹೇಳ್ತಾರೆ. ಇಲ್ಲ ಲೇಡೀಸ್ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೂ ಸೇಫ್ಟಿ ಇರಲ್ಲ ಒಂದೊಂದು ಸತಿ, ಯಾಕಂದರೆ ಅಲ್ಲೂ ಕೂಡ ಬಂದುಬಿಡ್ತಾರೆ. ಹೇಳ ಇದು ಎಕ್ಸ್ಪೀರಿಯನ್ಸ್ ನನ್ಗೆ ಕೂಡ ಆಗಿದೆ, ಲೇಡೀಸ್ ಟಾಯ್ಲೆಟಿಗೆ ಹೋಗ್ಬೇಕಾದ್ರೆ.
ಎಲ್ಲಿ, ಯಾವ ಜಾಗಕ್ಕೆ ಹೋದಾಗ?
ಮ್ಯಾಂಗ್ಳೂರಲ್ಲಿ.
ಓಹೋ.
ಹಾಂ, ಖಂಡಿತ ಗೌರ್ಮೆಂಟ್ ಕೂಡ ಆ್ಯಕ್ಷನ್ ತಗೊಳ್ಬೇಕಾಗತ್ತೆ. ಮಹಿಳಾ ಸಂಘಟನೆಗಳು ಎಲ್ಲವೂ ಇದೆ, ಬಟ್ ಯಾರು <laughs> ನಿಜ.
ಆರು ಗಂಟೆ ನಂತರ ಯಾರು ಇರಲ್ಲ.
ಭಯ ಆಗುತ್ತೆ ಬರೋಕ್ಕೆ.
ಅಂದ್ರೆ ಬಸ್ ಇರ್ಬೋದು, ನಡ್ಕೊಂಡು ಹೋಗಕ್ಕೆಲ್ಲ ಭಯ ಆಗುತ್ತಾ ಕತ್ಲಿದ್ರೆ?
ನಡ್ಕೊಂಡು ಹೋಗೋಕೆ ಭಯ ಆಗುತ್ತೆ, ಯಾಕಂದರೆ ಫಾಲೋ ಮಾಡ್ತಾರೆ ಹಿಂದೆ ಹೋಗ್ತಾ ಇದ್ರೆ.
ಸೊ ಅಂದ್ರೆ ಬೆಂಗಳೂರಿನಲ್ಲಿ ಸಾಕಷ್ಟು ಅತ್ಯಾಚಾರ ಪ್ರಕರಣಗಳು ಆಗ್ತಾ ಇದೆ ಕತ್ಲಾದ ನಂತರ. ಸೊ ಸೇಫ್ಟಿಯಲ್ಲಿ ಅಂತ ಪ್ರತಿಯೊಬ್ರು ಕೇಳ್ತಾ ಇದ್ದಾರೆ.
ಹ್ಞೂ
ಸೊ ಪೊಲೀಸರು ಬೀಟ್ ಜಾಸ್ತಿ ಆಗ್ಬೇಕು ಅನ್ನೋದು ಕೆಲವರ ಆಗ್ರಹ.
ಹೌದು,
ಸೊ ಸೇಫ್ ಇಲ್ಲ ಅಂತೀರಾ?
ಸೇಫ್ ಇಲ್ಲ.
ಎಲ್ಲಿಂದ ಎಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಭಯ ಆಗುತ್ತೆ ನಿಮ್ಗೆ?
ಇಲ್ಲೇ ಮೆಜೆಸ್ಟಿಕಲ್ಲೇ ಜಾಸ್ತಿ, ಇನ್ನೆಲ್ಲೂ ಭಯ ಇಲ್ಲ, ಮೆಜೆಸ್ಟಿಕಲ್ಲೇ ಜಾಸ್ತಿ.
ಪೊಲೀಸರು ಇರ್ತಾರ ಇಲ್ಲಿ ಸ್ವಲ್ಪ?
ಇರ್ತಾರೆ, ಇಲ್ಲಿರ್ತಾರೆ. ಅಲ್ಲಿ ಹೋಗ್ತಾ ಯಾರೂ ನೋಡಿಲ್ಲ, ಇಲ್ಲೆಲ್ಲ ಇರ್ತಾರೆ, ನೋಡಿದ್ದೀವಿ.
ಸೊ ಕತ್ಲಾದ ಮೇಲೆ ಸ್ವಲ್ಪ ಭಯನೇ, ಟೆನ್ಷನ್ ಆಗುತ್ತೆ.
ಭಯನೇ.
ನೈಟ್ ಅಂತೂ ತುಂಬ ಡೇಂಜರಸ್ಸು. ಬಸ್ ಸ್ಟ್ಯಾಂಡ್ ಸೇಫ್ ಅಲ್ಲ, ಯಾವುದೂ ಸೇಫ್ ಅಲ್ಲ. ತುಂಬ ಹುಡುಗಿಯರು ತುಂಬ ಜಾಗರೂಕತೆಯಾಗಿರಬೇಕು.
ಅಂದ್ರೆ ಕತ್ಲು ಜಾಗದಲ್ಲೆಲ್ಲ ಭಯ ಆಗುತ್ತಾ ಓಡಾಡಕ್ಕೆ?
ಭಯ ಆಗುತ್ತೆ ನಿಜವಾಗ್ಲೂ.
ಅಂದ್ರೆ ಬೆಂಗಳೂರು ಇಷ್ಟೆಲ್ಲ ಮುಂದುವರೆದಿದೆ ಅಂತೀವಿ ನಾವು, ಸೆಕ್ಯೂರಿಟಿ ವೈಸ್ ಇಲ್ಲ.
<laughs> ಹೌದು. <laughs> ಇಲ್ಲ. <laughs>
ಪೊಲೀಸ್ ಬೀಟ್ ಜಾಸ್ತಿ ಆಗ್ಬೇಕಾ?
ಆಗಬೇಕು. ಪೊಲೀಸ್ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಒಬ್ಬೊಬ್ರ ಈಗ ಕೆಲಸಕ್ಕಾಗಿ ಬರ್ತಿರ್ತಾರೆ, ಇದು ಏನೋ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ವಿನಾಕಾರಣ ಯಾರ್ದು ನಡೀತಾ ಇರ್ತಾವೆ. ಅಂಥವೆಲ್ಲ ಒಂದು ಸ್ವಲ್ಪ ಪೊಲೀಸರು ಅದ್ರ ಬಗ್ಗೆ ಕೇರ್ ತಗೋ.
ನಿಮ್ಮ ಹೆಸರು ಮೇಡಮ್?
ಮಹಾಲಕ್ಷ್ಮಿ.